ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಈ ಚಳಿಗೆ ಬಿಸಿ ಬಿಸಿಯಾದ ಸಾಯಂಕಾಲದ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ದೊಡ್ಡ ಸೈಜದ ಎರಡು ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದ್ಬಿಟ್ಟು ಈ ರೀತಿ ದಪ್ಪ ದಪ್ಪಾಗಿನೇ ತುರಿದ್ಬಿಟ್ಟು ತೊಗೊಂಡಿನಿ. ಸಣ್ಣದಾಗಿ ತುರ್ಕೋಬೇಡ್ರಿ, ದಪ್ಪ ದಪ್ಪಾಗಿನೇ ತುರ್ಕೋರಿ. ಒಂದ್ಸಲ ನೀರನ್ನು ಇದ್ರೊಳಗೆ ಹಾಕಿ ಮತ್ತು ಬೇರೆ ನೀರನ್ನು ಹಾಕಿಟ್ಟಿನಿ ರೀ. ಆ ಆಲೂಗಡ್ಡೆ ಏನಾಗಬಾರ್ದು, ಕಪ್ಪಾಗಬಾರ್ದು ಅಂತ ಹೇಳಿ. ಈಗ ಆ ನೀರನ್ನು ಹಿಂಡ್ಬಿಟ್ಟು ತೆಗೆದು ನಾನು ಬೇರೆ ಪಾತ್ರೆಗೆ ಹಾಕೋತಾ ಇದ್ದೀನಿ ರೀ. ನೋಡಿ, ಎರಡು ದೊಡ್ಡ ಸೈಜದ ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ ನೋಡಿ. ಹಿಂಡಿ ತಗೋರಿ. ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕೊಂಡು ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಹಸಿ ಶುಂಠಿಯನ್ನು ಕಟ್ ಮಾಡಿ ಹಾಕಿದ್ದೀನಿ, ಒಂದು ಮೀಡಿಯಮ್ ಸೈಜದ ಈರುಳ್ಳಿಯನ್ನು ದಪ್ಪ ದಪ್ಪಾಗಿಯೇ ಕಟ್ ಮಾಡಿ ಹಾಕಿದ್ದೀನಿ ರೀ ನಾನು. ಇಲ್ಲಿ ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಹಾಕಿದ್ದೀನಿ. ಖಾರ ನೀವು ನೋಡಿಬಿಟ್ಟು ಹಾಕೋರಿ, ಇಲ್ಲಾಂದ್ರೆ ಹಸಿ ಮೆಣಸಿನ್ಕಾಯಿನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೋದು ನೀವು. ಇಲ್ಲಿ ಒಂದು ಸ್ವಲ್ಪ ಅರಿಶಿಣ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅರಿಶಿಣನ ಹಾಕಿದ್ದೀನಿ. ಒಂದು ಸ್ಪೂನ್ ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ, ಹಾಕಿರುವ ಸಾಮಗ್ರಿಗಳೆಲ್ಲ ಆ ಆಲೂಗಡ್ಡೆಯಲ್ಲಿ ನೀಟಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ನೀಟಾಗಿ ಎಲ್ಲ ಮಿಕ್ಸ್ ಆಗ್ಯದ. ಇದಕ್ಕೆ ನಾನಿಲ್ಲಿ ದೊಡ್ಡ ಬಟ್ಲೆ ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿನಿ ರೀ. ಎರಡು ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಜಾಸ್ತಿನೂ ಹಾಕಬೇಡ್ರಿ, ಅಕ್ಕಿ ಹಿಟ್ಟು ಜಾಸ್ತಿ ಹಾಕಿರೋ ಆರದ ಮೇಲೆ ಏನಾಗ್ತದೆ, ತುತ್ತು ಸಿಗ್ತದೆ ರೀ ಅದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ನೋಡಿ. ಈಗ ಆಲೂಗಡ್ಡೆ ಒಳಗದೆಲ್ಲ ನೀರು ಇರ್ತದಲ್ಲ, ಫಸ್ಟ್ ಹಾಗೇನೆ ಮಿಕ್ಸ್ ಮಾಡ್ಕೊರಿ, ಜಾಸ್ತಿ ನೀರೇನು ಹಿಡ್ಸಲ್ಲ ನೋಡಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಸಿ ರೆಡಿ ಮಾಡ್ಕೊಂಡ್ರಿ ನೋಡಿ. ನಾನು ಇವತ್ತಿಲ್ಲಿ ಸೋಡಾನ ಬಳಸ್ತೇನೆ ಮಾಡ್ತಾಯಿದ್ದೀನಿ ನೋಡಿ. ಅದನ್ನು ಆಲೂಗಡ್ಡೆ ಅದೆಲ್ಲ ಈರುಳ್ಳಿ ಎಲ್ಲ ನೀರು ಬಿಡ್ತಿರ್ತದೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೋಡಿ. ಇವತ್ತು ನಾನಿಲ್ಲಿ ಕಡಲೆಬೇಳೆ ಹಿಟ್ಟನ್ನು ಬಳಸಿಲ್ಲ ನೋಡಿ, ಗೋಧಿ ಹಿಟ್ಟನ್ನು ಹಾಕ್ತೇನೆ. ನೀವು ಇಲ್ಲಿ ಅಕ್ಕಿ ಹಿಟ್ಟು ಬದಲಿ ಸಣ್ಣ ರವೆ, ಉಪ್ಪಿಟ್ಟು ರವೆಯನ್ನಾದ್ರೂ ಹಾಕ್ಬೋದು, ಎರಡು ಸ್ಪೂನ್ ಆಗಷ್ಟು ನೋಡಿ. ಈ ರೀತಿ ಕಲಿಸ್ಬಿಟ್ಟು ಒಂದು ಎರಡು ಸ್ಪೂನ್ ಆಗಷ್ಟೇ ನೀರನ್ನು ಈ ರೀತಿ ಹಚ್ಚಿ ಇಡ್ತೀನಿ ರೀ. ಒಂದು ಐದೇ ನಿಮಿಷ ನೆನೆಲಿ ರೀ, ಮುಚ್ಚಿಡ್ತೀನಿ. ಎಣ್ಣೆ ಕಾಯೋವರೆಗೆ ಮಾತ್ರ ಅಷ್ಟೇ ನೋಡಿ. ನಾನು ಸೋಡಾನ ಹಾಕಿಲ್ಲ, ಸೋಡಾ ಹಾಕ್ತೇನೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಐದು ನಿಮಿಷ ಆಗಿದ್ರಿ, ಎಣ್ಣೆನೂ ಚೆನ್ನಾಗಿ ಕಾಯ್ದೈತೆ ನೋಡ್ರಿ. ಇನ್ನೂ ಅಷ್ಟಕ್ಕೂ ಮತ್ತು ಸ್ವಲ್ಪ ನೀರು ಹಾಕಿ ಕಲ್ಲ ಹಚ್ಚಿಟ್ಟಿದ್ದಲ್ಲ, ಇನ್ನೂ ನೆನೆದು ಮೆತ್ತಗಾಗ್ಯದ ನೋಡ್ರಿ. ಈ ರೀತಿ ನಿಮ್ಗೆ ಚಿಕ್ಕ ಚಿಕ್ಕ ಸೈಜದ pakoda ನ ನೋಡಿ, ಆಲ್ರೆಡಿ ಎಣ್ಣೆನ ಕಾಯ್ಲಕ್ಕೆ ಇಟ್ಟೀನಿ ನೋಡಿ. ಈ ರೀತಿ ನೋಡಿ ತುಂಬ ಈಸಿಯಾಗೇ ಬಿಡ್ಬೋದು ನೋಡ್ರಿ. ಈಗ ಎಣ್ಣೆಯಲ್ಲಿ ಹಾಕೊಂಡ್ರಿ ನೋಡಿ. ಇವೇನು ಒಂದಕ್ಕೊಂದು ಅಂಟ್ಕೊಳ್ಳಲ್ರಿ, ಬಿಡಿ ಬಿಡಿನೇ ಇರ್ತಾವ ನೋಡಿ. ಎಷ್ಟೋ ಜನಕ್ಕೆ ಓರ್ ಕಡಲೆಬೇಳೆ ಹಿಟ್ಟು ಆ್ಯಸಿಡಿಟಿ ಆಗ್ತದೆ. ಈ ರೀತಿ ಗೋಧಿ ಹಿಟ್ಟು ಹಾಕಿಬಿಟ್ಟು ಮಾಡ್ಕೊರಿ, ತುಂಬ ಟೇಸ್ಟಿಯಾಗಿರ್ತಾವ್ರಿ ನೋಡಿ. ತುಂಬ ಸಿಂಪಲ್ ಅದ, ಟೇಸ್ಟ್ ಅಂತೂ ತುಂಬಾ ಅದ್ಭುತ ಅದ್ರಿ. ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡಿದ್ದೀನಿ. ಅಥವಾ ಸಡನ್ನಾಗಿ ಸಾಯಂಕಾಲ ಟೀ ಕಾಫಿ ಜೊತೆ ನೀವು ಬೇಕಾದರೂ ಮಾಡ್ಕೊರಿ. ಯಾರಾದರೂ ಗೆಸ್ಟ್ ಬಂದ್ರೂ ಪಟ ಪಟ್ ಅಂದ್ ಬೇಗನೆ ಫಟ್ ಅಂತ ಮಾಡ್ಬೋದು ನೋಡ್ರಿ. ನೋಡ್ರಿ ಕಲರ್ನು ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ. ಇದು ಗೋಧಿ ಹಿಟ್ಟಿನಿಂದ ಮಾಡ್ಯದ ಅಂತ ಹೇಳಿ ಒಂಚೂರು ಗೊತ್ತಾಗಲ್ಲ, ತುಂಬ ಟೇ ನೋಡ್ರಿ. ನಾನು ಎಲ್ಲ pakoda ಅಥವಾ pakoda ನೂ ಅನ್ಬೋದು, Bonda ನೂ ಅನ್ಬೋದು, ಕರ್ದು ಬಿಟ್ಟು ತೊಗೊಂಡಿದ್ದೀನಿ ನೋಡ್ರಿ. ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ. ಸೋಡಾ ಹಾಕಿಲ್ಲ ಏನಿಲ್ಲ, ಹೊರಗಡೆಯಿಂದ ಹಾಕಿ ಹಿಟ್ಟು ಹಾಕಿರೋದ್ರಿಂದ ಹೊರಗಡೆ ಕ್ರಿಸ್ಪಿ ನೋಡ್ರಿ, ಒಳಗೆ ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡ್ರಿ ಎಷ್ಟು ಫಳ್ಳಾಗ್ಯಾವ ನೋಡ್ರಿ, ಎಷ್ಟು ಚೆನ್ನಾಗಿ. ಆಲೂಗಡ್ಡೆನೂ ನೀವು ಸಣ್ಣದಾಗಿ ತುರ್ಕೋಬೇಡ್ರಿ, ದಪ್ಪ ದಪ್ಪಾಗಿನೇ ತುರಿದ್ಬಿಟ್ಟು ತಗೋರಿ ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ.
ನೋಡಿ, ಎಷ್ಟೋ ಸಲ ಉಪ್ಪಿಟ್ಟು ಅವಲಕ್ಕಿ ತಿಂದು ಬೇಜಾರಾಗಿರ್ತದಲ್ಲ, ಸಡನ್ನಾಗಿ ನೀವು ಇದನ್ನು Breakfast ಜೊತೆನೂ ಮಾಡ್ಕೊರಿ, ನಡೀತದೆ. ಸಾಸ್ ಜೊತೆನೂ ತಿನ್ಬೋದು, ಪುದೀನ ಚಟ್ನಿ ಜೊತೆನೂ ತಿನ್ಬೋದು, ಕಾಯಿ ಚಟ್ನಿ ಜೊತೆನೂ ಸರ್ವ್ ಮಾಡ್ಬೋದು. ನೋಡಿರಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಈ ಗೋಧಿ ಹಿಟ್ಟು ಆಲೂಗಡ್ಡೆ pakoda recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.